ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ನೀವು ನಿಮ್ಮ ಆಟ ಆಡಿ, ಅದು ಯಾರು ಅನ್ನೋದನ್ನು ನಾನು ಕಂಡುಹಿಡಿತೀನಿ ಎಂದಳು. ಅಷ್ಟರಲ್ಲಿ 10 ನಿಮಿಷದ ಬ್ರೇಕ್ ಮುಗಿಸಿದ್ದರಿಂದ ವಿವಾನ್ ಎಲ್ಲರನ್ನೂ ಕರೆದಿದ್ದ.
ಮತ್ತೆ ಗೇಮ್ ಮುಂದುವರೆದಿತ್ತು. ಹುಡುಗರ ಟೀಮ್ನಿಂದ ಬಂದ ರೈಡರನ್ನು ಹಿಡಿದು ಒಂದು ಪಾಯಿಂಟ್ ತಗೊಂಡಿದ್ದರು ಹುಡುಗಿಯರು. ನೆಕ್ಸ್ಟ್ ರೈಡ್ ಹುಡುಗಿಯರದ್ದೇ ಆಗಿದ್ದರಿಂದ ರೈಡಿಗೆ ಹೋಗೋಕೆ ಎಲ್ಲರೂ ಹಿಂಜರಿಯುತ್ತಿದ್ದರು. ಹುಡುಗರ ರೈಡಿಂಗ್ ಆದ ಮೇಲೆ ಯಾರೂ ಬರದೇ ಇರುವುದನ್ನು ನೋಡಿದ ವಿವಾನ್, ರೈಡ್ ಎಂದು ಹುಡುಗಿಯರ ಕಡೆ ಕೈ ತೋರಿಸಿ ಹೇಳಿದ. ಬೇರೆ ದಾರಿಯಿಲ್ಲದೆ ಶಿಲ್ಪಾನೇ ಮತ್ತೊಮ್ಮೆ ರೈಡಿಗೆ ಹೋದಳು. ಒಬ್ಬರನ್ನ ಟಚ್ ಮಾಡಿ ಬರೋವಾಗ ಅವಳನ್ನ 4 ಜನರು ಹಿಡಿದುಕೊಂಡಿದ್ದರು. ಅದರಲ್ಲಿ ಒಬ್ಬನನ್ನು ಬಿಟ್ಟರೆ ಬೇರೆ ಯಾರೂ ಕೆಟ್ಟ ದೃಷ್ಟಿಯಲ್ಲಿ ಅವಳನ್ನು ಮುಟ್ಟಿರಲಿಲ್ಲ. ಅವಳು ಮುಂದೆ ಬರಲು ಪ್ರಯತ್ನಿಸಿ ಇನ್ನೇನು ಲೈನ್ ಟಚ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಅವಳ ಹಿಂದೆ ಯಾರೋ ಒಬ್ಬ ಅವಳ ಸೊಂಟವನ್ನು ಗಿಲ್ಲಿದಾಗ ಅಲ್ಲಿಗೆ ಲೈನ್ ಮುಟ್ಟಬೇಕು ಅನ್ನೋ ಶಿಲ್ಪಾಳ ಪ್ರಯತ್ನ ಕೂಡ ನಿಂತಿತ್ತು. ಆದರೆ ಅವರನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಇಂಚರ ಕಣ್ಣಿಂದ ಮಾತ್ರ ಆ ವ್ಯಕ್ತಿ ತಪ್ಪಿಸಿಕೊಳ್ಳಲು ಆಗಿರಲಿಲ್ಲ. ಬಲಭಾಗದ ಕೊನೆಯಲ್ಲಿ ನಿಂತಿದ್ದ ಗುಂಗುರು ಕೂದಲಿನ ವ್ಯಕ್ತಿನೇ ಆ ಥರ ಮಿಸ್ಬಿಹೇವ್ ಮಾಡುತ್ತಿರುವುದು ಅನ್ನೋದು ಗೊತ್ತಾಗಿ ಇಂಚರಾಳ ಮುಷ್ಟಿ ಬಿಗಿಯಾಗಿತ್ತು. ಅದಾದ ಮೇಲೆ ಒಬ್ಬ ರೈಡಿಗೆ ಬಂದು ಒಬ್ಬರನ್ನು ಮುಟ್ಟಿ ಒಂದು ಪಾಯಿಂಟ್ಸ್ ತೆಗೆದುಕೊಂಡು ಹೋಗಿದ್ದ. ಆಗ ಮತ್ತೆ ಹುಡುಗಿಯರ ಸರದಿಯಾಗಿದ್ದರಿಂದ ಶರಣ್ಯ ರೈಡಿಗೆ ಹೋಗಲು ಹೊರಟವಳನ್ನು ತಡೆದ ಇಂಚರ, ಶರಣ್ಯ ನಾನು ಹೋಗ್ತೀನಿ, ನೀನು ಹಿಂದೆ ಬಾ ಎಂದು ಹೇಳಿ ಅವಳು ಬಂದು ಸೆಂಟರ್ ಲೈನ್ನಲ್ಲಿ ನಿಂತು ಒಮ್ಮೆ ಆ ಗುಂಗುರು ಕೂದಲಿನ ವ್ಯಕ್ತಿಯನ್ನು ದಿಟ್ಟಿಸಿ ತನ್ನ ಎಡಗಡೆಯ ಭುಜದ ಮೇಲೆ ಇರುವ ಜರ್ಸಿಯ ತೋಳನ್ನು ಮೇಲೆ ಮಾಡುತ್ತಾಳೆ. ಅದು ಅವಳು ಪ್ರತಿ ಸಾರಿ ರೈಡಿಗೆ ಹೋಗಬೇಕಾದರೆ ಮಾಡುವಂಥ ಸ್ಟೈಲ್. ಇಂಚರ ಆಲ್ರೌಂಡರ್ ಆಗಿದ್ದರೂ ಕೂಡ ಅವಳು ಜಾಸ್ತಿ ಡಿಫೆಂಡಿಂಗ್ನೇ ಇಷ್ಟಪಡುತ್ತಿದ್ದಳು. ರೈಡರ್ಗೆ ಹೋಗೋದು ತೀರಾ ಕಮ್ಮಿ. ಏನಾದರೂ ತೀರಾ ಅಗತ್ಯ ಅನ್ನೋ ಸಮಯದಲ್ಲಿ ಮಾತ್ರ ಇವಳು ರೈಡಿಂಗ್ಗೆ ಹೋಗುತ್ತಿದ್ದದ್ದು ಅಷ್ಟೆ.
ಕೋರ್ಟೊಳಗೆ ಎಂಟರಾದ ಇಂಚರ ಕಬಡ್ಡಿ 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 ಎಂದು ಹೇಳುತ್ತಾ ಆ ಗುಂಗುರು ಕೂದಲಿನ ವ್ಯಕ್ತಿಯ ಕಡೆನೇ ಆಡುತ್ತಿದ್ದಳು. ಅವನು ಇನ್ನೇನು ತನ್ನನ್ನು ಮುಟ್ಟಬೇಕು ಅನ್ನುವಷ್ಟರಲ್ಲಿ ಹಿಂದಿನಿಂದ ತನ್ನ ಕಾಲನ್ನು ಎತ್ತಿ ಅವನ ಮುಖಕ್ಕೆ ಕಿಕ್ ಮಾಡಿದಳು. ಅದು ಎಷ್ಟು ಸ್ಪೀಡಾಗಿ ಇತ್ತೋ ಅಷ್ಟೇ ಪವರ್ಫುಲ್ ಆಗಿಯೂ ಇತ್ತು. ಅವಳು ಕೊಟ್ಟ ಕಿಕ್ಗೆ ಆ ಗುಂಗುರು ಕೂದಲಿನ ವ್ಯಕ್ತಿ ಕೆಳಗೆ ಬಿದ್ದಿದ್ದ. ಇಂಚರಾಳ ಪವರ್ಫುಲ್ ಕಿಕ್ ನೋಡಿ ವಿವಾನ್ ಹುಬ್ಬೇರಿಸಿದ. ಆ ರೈಡಿಂಗ್ ಮುಗಿದ ಮೇಲೆ ಹುಡುಗಿಯರ ಟೀಮ್ನಲ್ಲಿ ಒಬ್ಬರು ಔಟ್ ಆಗಿದ್ದರಿಂದ ಮತ್ತೆ ಆ ಗುಂಗುರು ಕೂದಲಿನ ವ್ಯಕ್ತಿ ಮತ್ತೆ ಆಟಕ್ಕೆ ಸೇರಿದ್ದ. ಪುನಃ ರೈಡಿಂಗ್ಗೆ ಇಂಚರಾನೇ ಬಂದಿದ್ದಳು. ಈ ಸತಿ ಕೂಡ ಅವನನ್ನೇ ಟಾರ್ಗೆಟ್ ಮಾಡಿ ತನ್ನ ಕೈಯನ್ನು ಬೀಸಿ ಅವನ ಕಪಾಳಕ್ಕೆ ಒಂದು ಸರಿಯಾಗಿ ಬಾರಿಸಿದಳು. ಅವನಿಗೆ ಆ ಏಟು ಎಷ್ಟರ ಮಟ್ಟಿಗೆ ಬಿದ್ದಿತ್ತು ಎಂದರೆ ಇಂಚರಾಳ 5 ಬೆರಳಚ್ಚು ಅವನ ಕಪಾಳದ ಮೇಲೆ ಅಚ್ಚೊತ್ತಿತ್ತು. ಅವಳ ನಡೆಯನ್ನು ನೋಡಿದ ಹುಡುಗಿಯರೆಲ್ಲರಿಗೂ ಖುಷಿಯಾಗಿತ್ತು. ಮೂರನೇ ಬಾರಿಯೂ ಇಂಚರಾನೇ ರೈಡಿಗೆ ಬರೋದನ್ನು ನೋಡಿದ ವಿವಾನ್, ಮಿಸ್ ಇಂಚರ, ಒಬ್ಬರೇ ಸತತವಾಗಿ 3 ಬಾರಿ ರೈಡಿಂಗ್ಗೆ ಬರೋ ಹಾಗಿಲ್ಲ ಅನ್ನೋ ರೂಲ್ಸ್ನ ಮರೆತು ಹೋಗಿದ್ದೀರಾ ಎಂದು ಕಬಡ್ಡಿ ರೂಲ್ಸ್ನ ನೆನಪಿಸುವಂತೆ. ಕೆಲವೊಂದು ಸಮಯ ಸಂದರ್ಭದಲ್ಲಿ ರೂಲ್ಸ್ ಇರೋದೇ ಬ್ರೇಕ್ ಮಾಡೋಕ್ಕೆ ಅನ್ನೋ ಹೊಸ ಫಿಲಾಸಫಿನ ಫಾಲೋ ಮಾಡಬೇಕಾಗುತ್ತೆ ಎಂದು ವಿವಾನ್ಗೆ ಹೇಳಿ ಮತ್ತೆ ಅವಳೇ ರೈಡಿಂಗ್ಗೆ ಬಂದಿದ್ದಳು. ಅವಳು ಹೇಳಿದ ಮಾತು ತಲೆಬುಡ ಅರ್ಥ ಆಗಿರಲಿಲ್ಲ ವಿವಾನ್ಗೆ. ಇದರ ಜೊತೆಗೆ ಅವಳು ಒಬ್ಬನನ್ನೇ ಟಾರ್ಗೆಟ್ ಮಾಡಿ ಯಾಕಷ್ಟು ರ್ಯಾಶ್ ಆಗಿ ಆಡ್ತಿದ್ದಾಳೆ ಅನ್ನೋದು ಗೊತ್ತಾಗಲಿಲ್ಲ ವಿವಾನ್ಗೆ. ನೆಕ್ಸ್ಟ್ ಟೈಮ್ ರಿಪೀಟ್ ಆದರೆ ಅದರ ಬಗ್ಗೆ ಎಚ್ಚರಿಸಬೇಕು ಎಂದುಕೊಂಡು ಸುಮ್ಮನಾದ. ಈ ಸತಿ ಅವನ ಬಳಿ ಹೋದ ಇಂಚರ ಅವನ ಎದೆಗೆ ಹಿಂದಿನಿಂದ ಕಿಕ್ ಮಾಡಿ ಎಂಡ್ ಲೈನಿನಿಂದ ಹೊರಗೆ ಬೀಳೋ ಹಾಗೆ ಮಾಡಿದ್ದಳು. ಅವಳು ಅಷ್ಟು ರೂಡಾಗಿ ಆಡೋದನ್ನು ನೋಡಿದ ಮಿಕ್ಕ ಹುಡುಗರು ವಿವಾನ್ ಹತ್ತಿರ, ಏನು ಕೋಚಿದೋ, ನಮ್ಮ ಹತ್ತಿರ ನೀವು ಹೇಳಿದ್ದೇನು, ಹುಡುಗಿಯರ ಜೊತೆ ತುಂಬ ರೂಡಾಗಿ ಆಡಬೇಡಿ, ನೋಡಿಕೊಂಡು ಆಡಿ ಅಂತ ನಮಗೆ ಹೇಳಿ ಈಗ ನೋಡಿದರೆ ಇವರು ನಮ್ಮ ಒಬ್ಬ ಹುಡುಗನನ್ನೇ ಟಾರ್ಗೆಟ್ ಮಾಡಿ ಆಡುತ್ತಿದ್ದಾರೆ ನೋಡಿ ಇಲ್ಲಿ ಎಂದು ಆ ಗುಂಗುರು ಕೂದಲಿನ ವ್ಯಕ್ತಿಯನ್ನು ಕರೆದುಕೊಂಡು ಬಂದು ವಿವಾನ್ ಮುಂದೆ ನಿಲ್ಲಿಸಿ, ನೋಡಿ ಆ ಹುಡುಗಿ ಹೇಗೆ ಕಿಕ್ ಮಾಡಿದಾಳೆ ಅಂತ, ಇವನ ದವಡೆ ಊದಿದೆ, ಇನ್ನು ಇವನ ಕಪಾಲ ಎಷ್ಟು ಕೆಂಪಾಗೆ ಬೆರಳಚ್ಚು ಬಿದ್ದಿದೆಯಂತೆ ನೋಡಿ, ಈಗ ನೋಡಿದರೆ ಕೋರ್ಟಿಂದಾನೇ ಆಚೆ ಹೋಗುವಷ್ಟು ಜೋರಾಗಿ ಕಿಕ್ ಮಾಡಿದ್ದಾರೆ, ಜೊತೆಗೆ ಕಬಡ್ಡಿ ರೂಲ್ಸ್ ಕೂಡ ಬ್ರೇಕ್ ಮಾಡಿ ಆಡ್ತಿದ್ದಾರೆ ಎಂದು ಇಂಚರ ಮೇಲೆ ಕಂಪ್ಲೇಂಟ್ ಮಾಡಿದ ಆ ಟೀಮ್ನ ಕ್ಯಾಪ್ಟನ್.
ಇಂಚರ ಹಾಗೆ ಮಾಡಿದ್ದರಿಂದ ವಿವಾನ್ಗೂ ಸಹ ಕೋಪ ಬಂದಿತ್ತು. ಏನಿದು ಮಿಸ್ ಇಂಚರ, ಹೊರಗಿನಿಂದ ಬಂದ ಪ್ಲೇಯರ್ಸ್ಗೆ ಈ ಥರ ಅವಮಾನ ಮಾಡೋದಾ? ಒಬ್ಬ ಟೀಮ್ ಕ್ಯಾಪ್ಟನ್ ಆಗಿ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದನ್ನು ನಿಮ್ಗೆ ಹೊಸದಾಗಿ ನಾನು ಹೇಳ್ಕೊಡ್ಬೇಕಾ? ಕಬಡ್ಡಿಯಲ್ಲಿ ಕಿಕ್ ಮಾಡಿ ಪ್ಲೇಯರ್ಸ್ನ ಟಚ್ ಮಾಡಬಹುದೇ ಹೊರತು ಬಾಕ್ಸಿಂಗ್ ಮ್ಯಾಚ್ನ ಹಾಗೆ ಆಡೋ ಹಾಗಿಲ್ಲ. ನೀವು ರೂಲ್ಸ್ ಬ್ರೇಕ್ ಮಾಡೋದರ ಜೊತೆಗೆ ಒಬ್ಬ ಪ್ಲೇಯರ್ಸ್ಗೆ ಇಂಜುರಿ ಕೂಡ ಮಾಡಿದ್ದೀರಾ. So say sorry to him ಎಂದು ಕ್ಷಮೆ ಕೇಳುವಂತೆ ಆದೇಶಿಸಿದ. ವಿವಾನ್ ಇಂಚರಾಗೆ ಬೈಯುತ್ತಾ ಇರೋದನ್ನು ನೋಡಿದ ಹುಡುಗಿಯರಿಗೆ ಬೇಜಾರಾದರೆ ಶರಣ್ಯಾಗಂತೂ ಹಾಲು ಕುಡಿದಷ್ಟು ಖುಷಿಯಾಗಿತ್ತು. ಈಗ ಇಂಚರ ಅವನ ಮುಂದೆ ತಲೆ ತಗ್ಗಿಸಿ ಕ್ಷಮೆ ಕೇಳೋದನ್ನು ನೆನೆಸಿಕೊಂಡು ಒಳಗೊಳಗೆ ನಗುತ್ತಿದ್ದಳು. ವಾಟ್, ನಾನು ಕ್ಷಮೆ ಕೇಳಬೇಕಾ? ಅದು ಇವನ ಹತ್ತಿರ? ನೆವರ್. ಕ್ಷಮೆ ಕೇಳಬೇಕಾಗಿರೋದು ಇವನು, ಅದು ಇವರುಗಳ ಕಾಲು ಹಿಡಿದು ಎಂದ ಇಂಚರ ಅವನ ಕಪಾಲಕ್ಕೆ ಇನ್ನೊಂದು ಏಟು ಕೊಟ್ಟಿದ್ದಳು. ಇಂಚರ, behave yourself. ಯಾರು ನಿಮಗೆ ಅವನ ಮೇಲೆ ಕೈ ಮಾಡೋಕೆ ಪರ್ಮಿಷನ್ ಕೊಟ್ಟಿದ್ದು ಎಂದ ವಿವಾನ್ ಸಿಟ್ಟಿನಲ್ಲಿ. ಅವನಿಗೆ ಎಷ್ಟು ಸಿಟ್ಟು ಬಂದಿತ್ತು ಎಂದರೆ ಪಕ್ಕದಲ್ಲಿ ಎಲ್ಲರೂ ಇದ್ದಾರೆ ಅನ್ನೋದನ್ನು ಮರೆತು ಏಕವಚನದಲ್ಲಿ ಬೈದಿದ್ದ ಇಂಚರಾಗೆ. ನಿಮ್ಮ ಮಾತನ್ನು ನಾನು ಒಪ್ಕೋತೀನಿ. ಇವನಿಗೆ ಹೊಡೆಯೋಕೆ ನನಗೆ ಯಾರೂ ಪರ್ಮಿಷನ್ ಕೊಟ್ಟಿಲ್ಲ. ಹಾಗೆ ಹುಡುಗಿಯರ ಜೊತೆ ಮಿಸ್ಬಿಹೇವ್ ಮಾಡೋಕೆ ಇವನಿಗೆ ಯಾರು ರೈಟ್ಸ್ ಕೊಟ್ಟಿದ್ದು ಎಂದಳು ಆ ವ್ಯಕ್ತಿಯನ್ನೇ ಗುರಾಯಿಸುತ್ತಾ. ಅವನಿಗೆ ಅವಳು ಹೊಡೆದ ಕಾರಣ ತಿಳಿದು ಮೈ ಬೆವರಲು ಶುರುವಾಗಿತ್ತು. ಅವಳ ಮಾತಿನಿಂದ ಗೊಂದಲಕ್ಕೆ ಬಿದ್ದ ವಿವಾನ್, ಏನು ಹೇಳ್ತಾ ಇದೀಯಾ ಇಂಚರ? ಅವ್ರು ಯಾವಾಗ ನಿನ್ನ ಜೊತೆ ಮಿಸ್ಬಿಹೇವ್ ಮಾಡಿದರು? ನೀನು ರೈಡಿಂಗ್ಗೆ ಬಂದಿರೋದೇ ಲಾಸ್ಟ್ 3 ರೈಡಿಂಗಿಂದ ಎಂದ. ನನ್ನ ಜೊತೆ ಮಾಡಲಿಲ್ಲ, ಬಟ್ ಇವರುಗಳ ಜೊತೆ ಮಾಡಿದ್ದಾನೆ. ಇವರು ಗೇಮ್ ಆಡದಿರಲು ಮುಖ್ಯ ಕಾರಣನೇ ಇವನು. ಬೇಕಾದರೆ ಇವರನ್ನೇ ಕೇಳಿ ಎಂದು ತನ್ನ ಟೀಮ್ ಕಡೆ ನೋಡುತ್ತಾಳೆ. ಆಗ ಎಲ್ಲರೂ ಹೌದು ಅನ್ನೋ ಹಾಗೆ ತಲೆಯಾಡಿಸಿದರು. ಆಗ ಕೋಪಗೊಂಡ ವಿವಾನ್, ಇವ್ರು ಹೇಳ್ತಿರೋದು ನಿಜಾನಾ? ನೀನು ಅವ್ರ ಜೊತೆ ಮಿಸ್ಬಿಹೇವ್ ಮಾಡಿದ್ಯಾ ಕೇಳಿದ ಕೋಪದಲ್ಲಿ ಹಲ್ಲು ಕಚ್ಚಿ. ಅವನ ಕೋಪವನ್ನು ಕಂಡು ಹೆದರಿದ ಆ ವ್ಯಕ್ತಿ, ಸಾರಿ ಕೋಚ್, ನಾನು ಬೇಕು ಅಂತ ಹಾಗೆ ಮಾಡಲಿಲ್ಲ. ಅವರು ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಆಡ್ತಿದ್ರಿಂದ ಹೀಗೆ ಆಡಿದರೆ ಎಲ್ಲಿ ನಾವು ಸೋಲ್ತೀವೋ ಅಂತ ಹಾಗೆ ಮಾಡಿದೆ. I am really sorry ಎಂದು ತನ್ನ ತಪ್ಪನ್ನು ಒಪ್ಪಿಕೊಂಡ. ಆಗ ಅವನ ಕಾಲರನ್ನು ಹಿಡಿದ ವಿವಾನ್, what nonsense, ಸೋಲ್ತೀನಿ ಅಂತ ಈ ಥರ ಮಿಸ್ಬಿಹೇವ್ ಮಾಡಿ ಗೆಲ್ಲೋಕೆ ಹೊರಟಿದ್ಯಾ? ನೀನು ಮಾಡಿರೋದು ಸಣ್ಣ ತಪ್ಪಲ್ಲ, ಇದಕ್ಕೆ ನಿನಗೆ ಕ್ಷಮೆ ಇಲ್ಲ. ನಿನ್ನ ಕೋಚ್ಗೆ ಕಾಲ್ ಮಾಡಿ ನಿನ್ನ ಕೆರಿಯರ್ನ ಕೊಲ್ಯಾಪ್ಸ್ ಮಾಡಲಿಲ್ಲ ಅಂದರೆ ನನ್ನ ಹೆಸರು ವಿವಾನ್ನೇ ಅಲ್ಲ ಎಂದು ಅವನ ಕಾಲರ್ ಬಿಟ್ಟು ತನ್ನ ಫೋನ್ ತೆಗೆಯಲು ಹೋದ ವಿವಾನ್ಗೆ ತಡೆಯುವಂತೆ ಪ್ಲೀಸ್ ಸರ್, ಹಾಗೆ ಮಾತ್ರ ಮಾಡಬೇಡಿ, ತುಂಬ ಕಷ್ಟಪಟ್ಟು ಈ ಟೀಮ್ಗೆ ಸೇರಿದ್ದೀನಿ, ಪ್ಲೀಸ್ ಕೋಚ್ಗೆ ಮಾತ್ರ ಹೇಳಬೇಡಿ. ಬೇಕಿದ್ರೆ ನಾನು ಮಿಸ್ಬಿಹೇವ್ ಮಾಡಿದ ಹುಡುಗಿಯರ ಹತ್ತಿರ ಕಾಲು ಹಿಡಿದು ಕ್ಷಮೆ ಕೇಳ್ತೀನಿ ಎಂದು ಶರಣ್ಯ, ಶಿಲ್ಪ, ಕಾವ್ಯ ಮತ್ತು ಸಂಧ್ಯಾ ಹತ್ತಿರ ಅವರುಗಳ ಕಾಲು ಹಿಡಿದು ಕ್ಷಮೆ ಕೇಳುತ್ತಾನೆ. ಆಗ ಶರಣ್ಯ, ಕೋಚ್ ಹೋಗಲಿ ಬಿಟ್ಬಿಡಿ, ಅವ್ರ ಕೋಚ್ಗೆ ಇನ್ಫಾರ್ಮ್ ಮಾಡಿದರೆ ಅವನ ಫ್ಯೂಚರ್ ಹಾಳಾಗುತ್ತೆ, ಪ್ಲೀಸ್ ಬಿಟ್ಬಿಡಿ. ಮುಂದಿನ ಸಲದಿಂದ ನಮ್ಮ ಜೊತೆ ಇವನು ಗೇಮ್ ಆಡದ ಹಾಗೆ ದೂರ ಇದ್ದರೆ ಸಾಕು. ಇಷ್ಟೆಲ್ಲ ಆದ ಮೇಲೂ ಅವನ ಜೊತೆ ಮತ್ತೆ ಆಡೋಕೆ ಕಷ್ಟ ಆಗುತ್ತೆ, ಸೊ ಇವನ ಬದಲು ಬೇರೆಯವ್ರನ್ನ ಆಡಿಸಿ ಎಂದಳು. ಅವಳು ಹಾಗೆ ಹೇಳಿದ ಕಾರಣ ಆ ಹುಡುಗನ ಕಾಪಾಡೋ ದೃಷ್ಟಿಯಿಂದ ಆಗಿರಲಿಲ್ಲ, ಬದಲಿಗೆ ವಿವಾನ್ ದೃಷ್ಟಿಯಲ್ಲಿ ಒಳ್ಳೆ ಇಂಪ್ರೆಷನ್ ಮೂಡಿಸೋ ಸಲುವಾಗಿ ಹೇಳಿದ್ದಳು. ಮಿಕ್ಕ ಹುಡುಗಿಯರು ಕೂಡ ಶರಣ್ಯ ಮಾತು ಸರಿ, ಅವನಿಗೆ ಒಂದು ಅವಕಾಶ ಕೊಡಿ ಎಂದು ಹೇಳಿದ್ದರಿಂದ ವಿವಾನ್ ಕೂಡ ಅವನನ್ನು ಬಿಟ್ಟು, ನಮ್ಮ ಸ್ವಂತ ಪರಿಶ್ರಮದಿಂದ ಗೆದ್ದರೇನೆ ಆ ಗೆಲುವಿಗೊಂದು ಅರ್ಥ, ಈ ಥರ ಮೋಸ ಮಾಡೋದನ್ನು ಬಿಟ್ಟು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ ಆಡೋದನ್ನು ಕಲಿ ಎಂದು ಅವನನ್ನು ವಾಪಸ್ಸು ಕಳುಹಿಸಿದ. ಮಿಕ್ಕ ಹುಡುಗರಿಗೆ ಮುಂದಿನ ವಾರ ಬರುವಂತೆ ತಿಳಿಸಿ ಅವರನ್ನು ಕೂಡ ಕಳಿಸಿದ. ಮತ್ತೆ ಹುಡುಗಿಯರ ಕಡೆ ತಿರುಗಿ, ನೋಡಿ, ಏನೇ ಇದ್ದರೂ ನನ್ನ ಹತ್ತಿರ ಯಾವುದೇ ಮುಚ್ಚುಮರೆ ಇಲ್ಲದೆ ಹೇಳಿ. ಈ ಒಂದು ಇನ್ಸಿಡೆಂಟಿಂದ ನಾವು ಬಾಯ್ಸ್ ಜೊತೆ ಪ್ರಾಕ್ಟೀಸ್ ನಿಲ್ಲಿಸೋಕೆ ಆಗಲ್ಲ. ಜೀವನದಲ್ಲಿ ಈ ತರಹದ ವ್ಯಕ್ತಿಗಳು ತುಂಬ ಜನ ಸಿಗ್ತಾರೆ. ಆಗ ಅವರನ್ನು ಸಮರ್ಥವಾಗಿ ಎದುರಿಸೋ ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಳ್ಬೇಕು ಎಂದು ಇಂಚರ ಕಡೆ ನೋಡಿ, ಸಾರಿ ಮಿಸ್ ಇಂಚರ, ವಿಷಯ ಏನು ಅನ್ನೋದನ್ನು ತಿಳ್ಕೊಳ್ದೆ ನಿಮ್ಮ ಮೇಲೆ ಕೂಗಾಡಿದೆ ಎಂದು ಇಂಚರ ಬಳಿ ಕ್ಷಮೆ ಕೇಳಿ ಅವತ್ತಿನ ಕ್ಲಾಸ್ ಮುಗಿಸಿದನು. ಮುಂದುವರಿಯುವುದು.